ನಿನ್ನ ನಿಂದು ಕವ್ರೇಜ್ ಆಗಲಿ ಅಂತ.
ಸುಮ್ಮ ಹಾಕಿರ್ತೀನಿ ಸ್ಟ್ಯಾಂಡಿಗೆ, ವಿಡಿಯೋ ಮಾಡೋ ಮನಸ್ಸೇ ಇಲ್ಲ.
ಆತಲ್ಲ, ಹಿಂಗಾಗಬಾರ್ದಿತ್ತು.
ಕೇಳು ನಂತರ ಹೆಂಗಾಗೈತೆ ಅಂತೇಳಿ. ಈಗ ದೇವ್ರಿಗೆ ನೈವೇದ್ಯ ಇಟ್ಟು ನಾನು ತೊಗೊಳತ್ತೀನಿ.
ಸಮಸ್ತ ನಾಡಿನ ಜನತೆಗೆ ಹಾಗೂ ನನ್ನ ಮುದ್ದು ಯೂಟ್ಯೂಬ್ ಕುಟುಂಬಕ್ಕೆ ugadi ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ಲರ ಬಾಳಲ್ಲೂ ಹೊಸ ಹರ್ಷವನ್ನು ತರಲಿ ಎಂದು ಆ ದೇವರಲ್ಲಿ ಕೇಳ್ಕೊತೀನಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ ಬರ್ರಿ, ಹೆಂಗೆ ಹೆಂಗೆ ಹೋಗ್ತೈತಿ ಏನೇನಂತ ನೋಡ್ಕೊಂಬರೋಣ.
ಅಮಾವಾಸ್ಯೆ ಪೂಜೆನೂ ಆಯ್ತು. ಈಗ ಸಿಂಪಲ್ಲಾಗಿ ಒಂದು ಬೇಳೆ ಪಾಯಸ ಮಾಡಿದ್ದೆ, ಕಡಲೆಬೇಳೆ ಪಾಯಸ. ಸೊ ಅದೇ ಇಟ್ಟು ಪೂಜೆ ಮಾಡೀನಿ. ಇನ್ನೂ ಸ್ವಲ್ಪ ಆರಾಮಾಗಿಲ್ಲ ನನಗೆ, ಹಂಗಾಗಿ ಜಾಸ್ತಿ ಏನು ನೈವೇದ್ಯ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಮಾಡಿದೆ ಇವತ್ತು. ನೋಡಿರಿ ತೊಟ್ಟಲ್ಕಾಯಿ ನೋಡ್ದೈತಿ. ಇನ್ನು ನಾಳೆ ugadi ಪಾಡ್ಯ ನೋಡೋಣಂತ. ನಾನು ಪ್ರತಿ ವರ್ಷ ಬೇವು ಮಾಡೋದು ತೋರಿಸ್ತೀನಿ ನಿಮ್ಗೆ, ನಾಳೆನೂ ಸಾಧ್ಯ ಆದ್ರೆ ತೋರಿಸ್ತೀನಿ. ಸೊ ಎರಡು ದಿನದ ವ್ಲಾಗ್ ಒಂದೇ ದಿನ ಹಾಕ್ಬೇಕಂತ ಅಂದ್ಕೊಂಡೀನಿ, ನೋಡೋಣಂತೆ ಏನಾಗ್ತೈತಿ. ಹಸ್ಬೆಂಡ್ಗೂ ನಾನು ರಾಗಿ ಅಂಬ್ಲಿ ಮಾಡಿಕೊಟ್ಟೆ, ಕುಡಿದು ಹೋದ್ರು ಅವರು ಆಫೀಸ್ಗೆ. ನೋಡಿರಿ ಕುಡ್ದು ಇಲ್ಲೇ ಇಟ್ಟು ಹೋಗ್ಯಾರ. ಆಮೇಲೆ ನಾನಿಲ್ಲಿ ಡೋರ್ ಪೂಜೆನೂ ಆಯಿತು. ಬಾಗಿಲಿಗೆ ನಾವು ಆರ್ಟಿಫಿಷಿಯಲ್ ತೋರಣ ಹಾಕಬಾರ್ದು ಅಂತ ಹೇಳ್ತಾರೆ, ಹಂಗಾಗಿ ನಾನು ತೆಗೆದುಬಿಟ್ಟಿನಿ ಅದು. ಸೊ ಭಾಳ ದಿನದಿಂದ ತೆಗಿಬೇಕು ಅಂದ್ಕೊಂಡಿದ್ದೆ. ಇಲ್ಲಿ ಕೋಸಂಬರಿಗೆಲ್ಲ ರೆಡಿ ಮಾಡಿಟ್ಟೀನಿ. ಸೌತೆಕಾಯಿ, ಕ್ಯಾರೆಟು, ಹೆಸರು ಬೇಳೆ ನೆನೆ ಇಟ್ಟೀನಿ. ಅಂದ್ರೆ ಒಂದು ಟೈಮಿಗೆ ನೈಟಿಗೆ ಅಷ್ಟೆ, ಮಧ್ಯಾಹ್ನ ಅಂತೂ ಹಸ್ಬೆಂಡ್ ಬರಲ್ಲ ಊಟಕ್ಕೆ. ಹಂಗಾಗಿ ಇಲ್ಲಿ ನಾನು ಹಯಗ್ರೀವ ಅಥವಾ ಈ ಕಡಲೆಬೇಳೆ ಪಾಯಸ ಮಾಡೀನಿ. ಸೂಪರಾಗಿ ಬಂದೈತೆ ನೋಡಿರಿ, ಮಸ್ತ್ ಬಂದೈತಿ. ಗೋಡಂಬಿ ಬಾದಾಮಿ ಒಗ್ಗರಣೆ ಮಾಡೀನಿ ತುಪ್ಪ ಹಾಕಿ. ಸೊ ಇಲ್ಲಿ ಪಾಯಸ ಆಲ್ರೆಡಿ ನಾನು ದೇವ್ರಿಗೆ ನೈವೇದ್ಯ ಹಿಡ್ದೀನಿ. ಇಲ್ಲಿ ನಾನು ಬೇಳೆ ಅಂದ್ರೆ ಕಡಲೆಬೇಳೆದು ಕುದಿಸಿದ್ನೆಲ್ಲ, ಅದ್ರ ಕಟ್ಟು ತೆಗೆದಿದ್ದೆ. ಕಟ್ಟು ತೆಗೆದು ಹೋಳ್ಗೆ ಸಾರು ಥರ ಮಾಡೀನಿ. ಸ್ವಲ್ಪ ಇದು ಒಬ್ಬಟ್ಟು ಸಾರು, ಸೊ ಅದು ಮಾಡೀನಿ.
ಓಕೆ, ಇಲ್ಲಿ ನಾನು ರೈಸ್ ಮಾಡತ್ತೀನಿ. ಹಸ್ಬೆಂಡ್ ಒಂದು ವೇಳೆ ಬರ್ತೀನಿ ಅಂದ್ರೆ ನಾನು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಈಗ ಬಿಸಿಲಿಗೆ ನನಗೂ ತಿನ್ನೋಕ್ಕಾಗಲ್ಲ. ಸೊ ನೈಟ್ ಕೇಳಿ ಮಾಡ್ಬೇಕಂತೇಳಿ ಚಪಾತಿ ಅದು ಏನು ಮಾಡಿಲ್ಲ, ಹೋಳಿಗೆನೂ ಮಾಡಿಲ್ಲ. ಸೊ ಇನ್ನೂ ಸುಸ್ತು ಭಾಳ ಐತಿ, ಹಂಗಾಗಿ ಲೈಟಾಗಿ ಸಿಂಪಲಾಗಿ ಇಷ್ಟು ಮಾಡಿ ಅಡುಗೆ. Hi friends, welcome back to the channel Manjushri General and Kitchen. Hopes ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ವ್ಲಾಗ್ ಶುರು ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಬೆಳಗಿನ ಕೆಲಸ ಪೂಜೆ ಆಗಕ್ಕೆ ಬಂದೈತಿ. ಇನ್ನು ಬೇವು ರೆಡಿ ಮಾಡಬೇಕು. ಆಮೇಲೆ ಇಲ್ಲಿ ಶಾವಿಗೆ ಮಾಡಿಟ್ಟೀನಿ, ಶಾವಿಗೆ ನೈವೇದ್ಯಕ್ಕೆ ಮಾಡೀನಿ. ಆಮೇಲೆ ಬೇವು ಮಾಡಬೇಕೀಗ, ತೊಳೆದಿಟ್ಟಿನಿ ಎಲ್ಲ. ಇದು ಪ್ರತಿ ವರ್ಷ ಇದ್ರಾಗ ಮಾಡ್ತೀನಿ ನಾನು. ಆಲ್ಮೋಸ್ಟ್ ಈಗ ತ್ರೀ ಇಯರ್ಸಿಂದ ನಾನು ಬೇವು ಮಾಡೋದು ತೋರ್ಸಕತ್ತೀನಿ ನಿಮ್ಗೆ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಾಗಿನಿಂದನೂ ಒಂದು ಸಲನೂ ಮಿಸ್ ಆಗಿಲ್ಲ ಬೇವು ಶೇರ್ ಮಾಡೋದು. ಈ ಸಲ ಹೆಂಗಾಗುತ್ತೆ ನೋಡೋಣಂತ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಸೊ ಮಾತಾಡೋಕೆ ವಾಯ್ಸು ಅಷ್ಟು ಬರೋವಲ್ದು, ಸುಸ್ತೈತಿನ. ಇಲ್ಲೆಲ್ಲ ಫ್ರೂಟ್ಸ್ ಅದಾವ. ಈಗ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಬೇವಿಗೆ ರೆಡಿ ಮಾಡ್ಕೋಬೇಕು. ಸೊ ಅದ್ರ ಜೊತೆಗೆ ನಾನು ನಿಮ್ಮ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಎಲ್ಲ ಕೆಲಸ ಮಾಡ್ಕೊತ. ಹಸ್ಬೆಂಡು ಮಾವಿನ ತರಳ ತರಕೊಂತ ಹೋದರು. ಸೊ ತಂದಮೇಲೆ ಅವರೇ ವಿಡಿಯೋ ಮಾಡಿ ಕೊಡ್ತಾರೆ, ಯಾಕಂದ್ರೆ ಟ್ರೈಫಾಡ್ಗೂ ಹಾಕೋದು ತೆಗೀದು ಭಾಳ ಕಷ್ಟ. ಹಂಗಾಗಿ ಅವ್ರು ಬರಲಿ ಅಂತ ವೇಟ್ ಮಾಡತ್ತೀನಿ. ಅವ್ರು ಬಂದ್ಮ್ಯಾಗ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತ. ಸಿಕ್ಕಾಪಟ್ಟೆ ಬಿಸಿಲೈತಿ ಪಾ, ಹೇಳಂಗಿಲ್ಲ ಅಷ್ಟು ಬಿಸಿಲು. ಈ ಫ್ರೂಟ್ಸ್ ತೊಗೊಂಡು ಬಂದು ಸುಮಾರು ಒಂದು ಸಿಕ್ಸ್ ಸೆವೆನ್ ಡೇಸ್ ಆಯ್ತು ಅನ್ಕೊತೀನಿ. ಇದು ನಿನ್ನೆ ತೊಗೊಂಡು ಬಂದಿದ್ದು, ಬಟ್ ಕಲ್ಲಂಗಡಿ ಕರ್ಬೂಜ ತೊಗೊಂಡು ಬಂದು ಒಂದು ಫೈ ಫೈವ್ ಸಿಕ್ಸ್ ಡೇಸ್ ಆಯ್ತು ಅನ್ಕೊತೀನಿ. ಏನೂ ಆಗಿಲ್ಲ ನೋಡಿರಿ. ಎಷ್ಟು ಇದು ತಂದಾಗ ಫುಲ್ ಇನ್ನೂ ಹಣ್ಣಾಗಿರಲಿಲ್ಲ, ಹೊರಗಡೆ ಇಟ್ಟಿದ್ದೆ. ಈಗ ನಿನ್ನೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಈಗ ಮಸ್ತ್ ಹಣ್ಣಾಗ್ಯಾವ. ಸ್ವಲ್ಪ ಕಡಿಮೆ ರೇಟ್ ಇದ್ವು ಅಂತೇಳಿ ತೊಗೊಂಬಂದ್ರೆ ಚಲೋ ಆಯಿತು, ಬೇವಿಗೂ ಆಯ್ತು ಅಂತೇಳಿ. ಈಗ ದಾಳಿಂಬೆ ಅಂತೂ ಹಾಕಲ್ಲ ಬೇವಿಗೆ. ನನಗೆ ಊಟ ಹೋಗೋವಲ್ದಾಗಿತ್ತಲ್ಲ, ಹಂಗಾಗಿ ಜಾಸ್ತಿ ಫ್ರೂಟ್ಸ್ ಇರಲಿ ಅಂತೇಳಿ ತೊಗೊಂಬಂದಿದ್ರು. ನಾನು ಊಟ ಅಂದ್ರೇ ತಿನ್ನೋಕ್ಕಾಗಲ್ಲ, ಸೊ ಇನ್ನೂ ಹಣ್ಣಾದ್ರೆ ತಿನ್ಬೋದು. ಹಂಗಾಗಿ ದ್ರಾಕ್ಷಿ ಮತ್ತು ಕರ್ಬೂಜ, ಕಲ್ಲಂಗಡಿ. ನಾನು ಬಾಳೆಹಣ್ಣು ಒಂದು ತಿನ್ನಲ್ಲಲ್ಲ, ಬಾಳೆಹಣ್ಣು ಒಂದು ಸ್ಕಿಪ್ ಮಾಡೀವಿ. ಇಲ್ಲಿ ಖರ್ಜೂರ ಐತಿ. ಸೊ ಬೇವಿಗೆ ಹಾಕಕ್ಕೆ ಇಲ್ಲಿ ಐಸ್ ಕ್ಯೂಬ್ ದೊಡ್ಡ ಒಂದು ಟಿಫಿನ್ ಬಾಕ್ಸಲ್ಲಿ ಮಾಡಿಟ್ಟಿನಿ. ಬರ್ರಿ ಈಗ ಪಟ ಪಟ ಅಂತ ಬೇವು ರೆಡಿ ಮಾಡ್ಕೊಂಬಿಡೋಣ ಅಂತ.
ಫ್ರೆಂಡ್ಸ್, ನಾನೀಗ ಫಾಸ್ಟ್ ಫಾರ್ವರ್ಡ್ನೊಳಗೆ ಇಟ್ಟೀನಿ, ಯಾಕಂದ್ರೆ ಲಾಂಗ್ ಆಗಬಾರ್ದಲ್ಲ ವಿಡಿಯೋ, ಹಂಗಾಗಿ.
ದಾಳಿಂಬೆ ಇದ್ವು, ಅದು ಬಿಡಿಸಿಡಾತ್ತೀನಿ. ಹೊರಗೆ ಇಟ್ಬಿಟ್ರೆ ಈ ಬಿಸಿಲಿಗೆ ಬತ್ತಿದಂಗೆ ಆಗಿಬಿಡ್ತಾವೆ. ಹಂಗಾಗಿ ಈ ರೀತಿ ಬಿಡಿಸಿ ಫ್ರಿಜ್ನಾಗ ಇಟ್ಟರೆ ಏನೂ ಆಗೋದಿಲ್ಲ. ಹಂಗಾಗಿ ಬಿಡಿಸಿ ಫ್ರಿಜ್ನಾಗ ಇಡಾತ್ತೀನಿ. ಅದ್ರ ಜೊತೆಗೆ ನಾನು ಬೇವಿಗೆ ಇಲ್ಲಿ ದ್ರಾಕ್ಷಿ ತೊಳೆದು ತೊಗೊಂಡಿನಿ. ಚಿಕ್ಕು ಇದ್ವು ಒಂದು ನಾಲ್ಕು ಚಿಕ್ಕು ಹಣ್ಣು ಕಂಪಲ್ಸರಿ ಹಾಕ್ಲೇಬೇಕು, ಮಸ್ತ್ ಇರ್ತೈತಿ. ಇದಕ್ಕೆ ದ್ರಾ ಅಂದ್ರೆ ದಾಳಿಂಬೆ ಹಾಕಿದ್ರೆ ಅಷ್ಟು ಚಲೋ ಅನ್ಸೋದಿಲ್ಲ. ಮೇನಾಗಿ ಬೇವು ಮಾಡ್ಲಿಕ್ಕೆ ಮಾವಿನಕಾಯಿ, ಬೇವಿನ ಹೂವು ಮತ್ತು ಕಲ್ಲಂಗಡಿ, ಕರ್ಬೂಜ, ಚಿಕ್ಕು ಹಣ್ಣು ಇಷ್ಟು ಮಾತ್ರ ಕಂಪಲ್ಸರಿ ಬೇಕು. ಆಮೇಲೆ ಖರ್ಜೂರ, ಕೆಂಪು ಕಲ್ಸಕ್ರೆ ತೊಗೊಂಡಿನಿ ನಾನು ಇಲ್ಲಿ, ಬಿಳಿ ಕಲ್ಸಕ್ರೆ ಕಿತ್ತಲು. ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿನಿ. ಸಕ್ಕರೆ ಹಾಕ್ಲಿಕ್ಕೆ ಹೋಗಲೇಬೇಡ್ರಿ ಇದಕ್ಕೆ, ಬೆಲ್ಲ ಹಾಕಿದ್ರೇ ಮಸ್ತ್ ಆಗೋದು. ಈ ಸಲ ವಿಡಿಯೋ ಸ್ವಲ್ಪ ನಾನು ಅಷ್ಟು ಇಂಟ್ರೆಸ್ಟಿಂದ ಮಾಡೋಕ್ಕಾಗಿಲ್ಲ. ಆಮೇಲೆ ಸ್ವಲ್ಪ ಜಾಜಿಕಾಯಿ ಪುಡಿ ತುರಿದು ಹಾಕ್ಕೊಂಡೀನಿ. ಡ್ರೈ ಫ್ರೂಟ್ಸು ಇಷ್ಟು ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾ ಸ್ವಲ್ಪ ಜಾಸ್ತಿ ನಾವು ಮಿಕ್ಸಿ ಮಾಡಬಾರ್ದು, ಸ್ವಲ್ಪ ಗಿರ್ರ ಅನ್ಸ್ಬಿಟ್ರೆ ಸಾಕು. ಒಂದು ಸ್ವಲ್ಪ ಹುಣಸೆ ಹಣ್ಣು, ಹೊಸ ಹುಣಸೆ ಹಣ್ಣು ಅದು ನೆನೆ ಇಟ್ಟಿದ್ದೆ, ಅದು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಆಮೇಲೆ ಹುರಿಗಡಲೆ ಪುಟಾಣಿ ಹಿಟ್ಟು ಅಂತೀವಲ್ಲ ಅದು, ಆಮೇಲೆ ಅಜ್ವಾಯಿನ. ಈಗ ನಾನು ಬೇವಿನ ಎಲೆ ತೊಳೆದು ಹೂವು ಬಿಡಿಸಿ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕೋಬೇಕಾಗ್ತೈತಿ. ಕೊನೆಯದಾಗಿ ನಾನು ಮಾವಿನಕಾಯಿ ತುರಿದು ಹಾಕೋತೀನಿ. ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಯಾಕಂದ್ರೆ ಕೆಲವೊಬ್ಬರು ಅದೇ ಹೋಳಿ ಜಾಸ್ತಿ ಮಾವಿನಕಾಯಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ತಾರೆ. ಬಟ್ ಈ ರೀತಿ ತುರಿದು ಹಾಕೋದ್ರಿಂದ ಬಾಯಿಗೆ ಸಿಗೋದಿಲ್ಲ, ಚಲೋ ಅನ್ನಿಸ್ತೈತಿ. ಹುಣಸೆಹಣ್ಣು ಜಾಸ್ತಿ ಹಾಕೋದ್ರಿಂದ ಜಲ್ದಿ ಕೆಡಲ್ಲ. ಇದು ಬೇವು ಅಮ್ಮನಿಂದನೇ ಕಲ್ತಿದ್ದು ನಾನು. ಉತ್ತರ ಕರ್ನಾಟಕ ಸೈಡ್ ಎಲ್ಲ ಕಡೆಯೂ ಈ ರೀತಿ ಮಾಡ್ತಾರೆ ಏನೋ ಗೊತ್ತಿಲ್ಲ ನನಗೆ. ಬಟ್ ನಮ್ಮ ಹಸ್ಬೆಂಡ್ ಕಡೆ ಮನೆ ಕಡೆ ಇದು ಮಾಡಲ್ಲ, ಇದು ಅಷ್ಟೊಂದು ಮಾಡಲ್ಲ. ಈ ಕಡೆ ತವ್ರ ಮನೆ ಕಡೆ ಮಾಡ್ತಾರೆ ಈ ಥರ ಬೇವು. ನನಗಂತೂ ಪಂಚಪ್ರಾಣ, ಎರಡು ದಿನ ಮೂರು ದಿನ ಫ್ರಿಜ್ನಾಗ ಇಟ್ಕೊಂಡು ಕುಡಿ ಅಂದರೂ ಕುಡಿತೀನಿ. ಬಟ್ ಈ ಸಲ ಭಾಳ ಅಂದ್ರೆ ಭಾಳ ಕಡಿಮೆ ಮಾಡಿದೆ. ಮಧ್ಯಾಹ್ನ ಹಸ್ಬೆಂಡ್ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಬೇವು ಕುಡಿದ್ಬಿಟ್ರು, ಊಟನೇ ಮಾಡಲಿಲ್ಲ, ಅಷ್ಟು ಇಷ್ಟ ಆಗಿಬಿಡ್ತು, ಮಸ್ತಾಗಿತ್ತು ಅಂತ ಹೇಳಿದರು. ಸೊ ಈಗ ಬೇವು ರೆಡಿ ಮಾಡೀನಿ. ಹಾಗೆ ಗ್ಯಾಸಿನ ಕಟ್ಟಿನೂ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಜಿಗಿ ಜಿಗಿ ಅಂತ ಹಂಗೆ ಎಲ್ಲ ಫ್ರೂಟ್ಸ್ದು ಕಲಿ ಎಲ್ಲ ಬಿದ್ದುಬಿಡ್ತೈತಿ. ಸೊ ಈಗ ನಾವೇನು ಬೇವು ಮಾಡಿರ್ತೀವಿ ಆ ಒಂದು ಒಂದು ಏನು ನಾವು ಗುಂಡಿಗೆ ಅನ್ಬೋದು ಅಥವಾ ಏನು ಪಾತ್ರೆಗೆ ನಾವು ವಿಭೂತಿ, ಅರಿಶಿನ, ಕುಂಕುಮ ಹಚ್ಚಿ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗ್ತೀವಿ. ಸೊ ಈ ರೀತಿ ಮಾಡಲೇಬೇಕಾಗ್ತೈತಿ. ಮಾಡಿ ನಾನು ಅದೇ ಒಂದು ಕಲ್ಲಂಗಡಿ ತೊಗಟೆ ಇತ್ತಲ್ಲ ಅದ್ರಾಗನೇ ಬೇವಾಕಿ ದೇವ್ರಿಗೆ ನೈವೇದ್ಯ ಮಾಡಾತ್ತೀನಿ. ಇದ್ರ ಜೊತೆಗೆ ಸ್ಪೆಷಲಾಗಿ ಇವತ್ತು ಶಾವಿಗೆ ಬೆಲ್ಲ ನೈವೇದ್ಯ ಮಾಡಲೇಬೇಕು ದೇವ್ರಿಗೆ. ಸೊ ಒಂದೊಂದು ಕೆಲವೊಂದು ವಿಷಯಗಳನ್ನು ನೋಡಿ ಕಲಿತೀವಿ, ಕೆಲವೊಂದು ಕೇಳಿ ಕಲಿತೀವಿ. ಸೊ ಒಳ್ಳೆಯದನ್ನು ಕಲಿಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಲ್ಲ. ಸೊ ಹಂಗಾಗಿ ಇದೆಲ್ಲ ನಾವು ಮುಂಚೆಯಿಂದ ನೋಡ್ಕೊಂಡು ಬಂದಿರೋದ್ರಿಂದ ಮಾಡೋಕ್ಕೆ.
ಸೊ ಭಾಳ ಈಸಿ ಅನ್ನಿಸ್ತು.
ನಿನ್ನೆದನ್ನು ಪೂಜೆ ತೋರಿಸ್ದೆ, ಇವತ್ತು ಸಿಂಪಲ್ ಪೂಜೆ ಆಗೈತಿ, ನೈವೇದ್ಯನೂ ಆಗೈತಿ ನೋಡ್ರಿ.
ಸೊ ಬರ್ರಿ ಈಗ.
ನನಗೆ ಇನ್ನೂ ಸ್ವಲ್ಪ ಗಂಟ್ಲು ಅಷ್ಟು ಸರಳ ಮಾತಾಡೋಕೆ ಆಗವಲ್ದು.
ಬೇವು ರೆಡಿ ಆಯಿತು. ದೇವ್ರಿಗೆ ನೈವೇದ್ಯನೂ ಹಿಡ್ದೆ, ಹಸ್ಬೆಂಡಿಗೆ ಕೊಟ್ಟಿನಿ. ಈಗ ಕೇಳು ನಂತರ ಹೆಂಗಾಗೈತೆ ಅಂತೇಳಿ. ಈಗ ದೇವ್ರಿಗೆ ನೈವೇದ್ಯ ಇಟ್ಟು ನಾನು ತೊಗೊಳತ್ತೀನಿ. ಖಾಲಿ ಮಾಡಿದ್ರಿ?
ಹಾಂ,
ಹೆಂಗಾಗೈತಿ ಬೇವು?
ಸೇಮ್ ಹೋದ ವರ್ಷ ಮಾಡಿದ್ದಲ್ಲ ಹಂಗಾಗೈತೆ ನೋಡಿ. ಇನ್ನೊಂದ್ಸಲ ಇನ್ನೊಂದು ಡಿಫ್ರೆಂಟ್ ಹೇಳಿ,
ಹ್ಞೂ
ಬೇವು ಹೆಂಗೆ ಆಗ್ಬೇಕಲ್ಲ ಹಂಗಾಗೈತೆ ನೋಡಿ.
ಹ್ಞೂ thanks.
Welcome.